Bigg ಬಾಸ್ನಲ್ಲಿ ಅಂದರೆ bigg boss Kannada season 11ರ winner Hanumanthu ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ. ಎಲ್ಲೆಡೆ hanumanthu ಸಂಭ್ರಮ. ಅಂದರೆ ಈ hanumanthu, trivikram, ರಜತು ಇವರೆಲ್ಲ ಏನು ಒಂದು ಟಾಪ್ 5 ಕಂಟೆಸ್ಟೆಂಟ್ಗಳಿದ್ರು, ಇವರೆಲ್ಲರಲ್ಲಿ ಅಂತಹ ಘಟಾನುಘಟಿ ಆ್ಯಕ್ಟಿಂಗ್ ಗೊತ್ತಿರ್ತಕ್ಕಂತಹ, ಫೈಟಿಂಗ್ ಗೊತ್ತಿರ್ತಕ್ಕಂತಹ, ಮಾತುಗಾರಿಕೆ ಗೊತ್ತಿರ್ತಕ್ಕಂತಹ ಎಂಥ ಘಟಾನುಘಟಿ ಕಂಟೆಸ್ಟೆಂಟ್ಗಳ ಎದುರು ನಿಂತು ಗೆದ್ದಂತಹ ಮುಗ್ಧ ಹನುಮಂತ. ಈ ಮುಗ್ಧ ಹನುಮಂತ ಒಂದಿಷ್ಟು ಜನಗಳು ಮಾತಾಡ್ತಾರೆ, ಮುಗ್ಧ ಹನುಮಂತನಿಗೆ ಏನು ಗೊತ್ತಿಲ್ಲಪ್ಪ, ತುಂಬ ದಡ್ಡ, ಏನೂ ಗೊತ್ತಾಗೋದಿಲ್ಲ, ಸೊ ಏನಿದೆ ಅದನ್ನೇ ಹೇಳ್ತಾನೆ, ಅವರು ನ್ಯಾಚುರಲ್ ಆಗಿರ್ತಾರೆ ಅನ್ನೋ ಒಂದಿಷ್ಟು ಜನ ವಾದ ಮಾಡ್ತಾರೆ. ಇನ್ನೊಂದಿಷ್ಟು ಜನ ಹನುಮಂತ ದಡ್ಡ ಅಲ್ಲ, ಸಿಕ್ಕಾಪಟ್ಟೆ ಬುದ್ಧಿವಂತ, ಅವನು ಯಾವಾಗ ಏನು ಮಾತಾಡಬೇಕು, ಎಲ್ಲಿ ಏನು ಮಾತಾಡಬೇಕು ಎಲ್ಲವನ್ನೂ ಗೊತ್ತಿದೆ ಅಂತ ಒಂದಿಷ್ಟು ಜನಗಳು ಮಾತಾಡ್ತಾರೆ. ಇದರ ಮಧ್ಯೆ ಅವರ ಶಾಲೆಯ ಶಿಕ್ಷಕರು ಹೇಳಿದಂಥ ಒಂದು ಸ್ಫೋಟಕ ಸುದ್ದಿ ಅಂದರೆ ಹನುಮಂತ ತೆಗೆದಂತಹ ಮಾರ್ಕ್ಸು. ಅಂದರೆ ಈ ಹನುಮಂತ ಎಷ್ಟು ಮಾರ್ಕ್ಸ್ ತೊಗೊಂಡ್ರು, ಎಷ್ಟು ಓದಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಏನಪ್ಪ ಅಂತಂದರೆ hanumanthu ಅವರು ಓದಿದಂತಹ ಆ ಶಾಲೆ ಅಂದರೆ ಚಿಲ್ಲೂರಿನ ಬಡ್ನಿ ಶಾಲೆಯಲ್ಲಿ SSLCನ 2020-25ನೇ ಸಾಲಿನಲ್ಲಿ SSLCನ ಪಾಸ್ ಮಾಡ್ಕೋತಾರೆ. ಸೊ ಹಾವೇರಿ ಜಿಲ್ಲೆಯ ಚಿಲ್ಲೂರಿನ ಬಡ್ನಿ ಶಾಲೆಯಲ್ಲಿ 2020 ಮತ್ತು 21ನೇ ಸಾಲಿನಲ್ಲಿ ಪಾಸ್ ಮಾಡ್ಕೋತಾರೆ. ಸೊ ಇದು ಎಷ್ಟು ಮಾರ್ಕ್ಸ್ ತೆಗಿತಾರೆ ಅನ್ನೋದನ್ನು ನಾವು ಶಾಲೆ ಶಿಕ್ಷಕರು ಇವರು ಹೇಳ್ತಾರೆ. ಯಾವಾಗ ಹೇಳ್ತಾರಪ್ಪ ಅಂತಂದರೆ, ಯಾವಾಗ hanumanthu ವಿಜೇತರಾಗಿ ತನ್ನ ಊರಿಗೆ ಹೋಗಿ ಮೊದಲು ಅವರ ಆಶೀರ್ವಾದ ಪಡಿತಾರೆ. ಯಾವ ಸ್ಕೂಲಿನಲ್ಲಿ ಓದಿರ್ತಾರೋ ಅವರ ಶಾಲೆಯ ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ, ನಮಗೆ hanumanthu ನೋಡಿದ ತಕ್ಷಣ ನಮಗೆ ಗೊತ್ತಾಗದೆ ಅವರೊಂದು ಒಳ್ಳೆಯ ಗೌರವ ಕೊಡುವಂಥ, ಹಿರಿಯರಿಗೆ ಗೌರವ ಕೊಡುವಂಥ ಒಬ್ಬ ಒಳ್ಳೆಯ ಹುಡುಗ, ಮತ್ತು ಒಂದು ನಯ ವಿನಯಕ್ಕೆ ಒಂದು ಹೆಸರು ಮಾಡಿದಂಥ ಹುಡುಗ ಅನ್ನೋದು ಗೊತ್ತು. ಸೊ ಈ hanumanthu ಏನು ಮಾಡ್ತಾರೆ, ಆ ವಿಜೇತರಾದ ತಕ್ಷಣವೇ ಅವರ ಶಾಲೆಗೆ ಹೋಗಿ ಅವರ ಗುರುಗಳ ಆಶೀರ್ವಾದ ಪಡಿತಾರೆ. ಅವರ ಸ್ಟೇಜ್ ಮೇಲೆ ಅವರ ನಮಸ್ಕರಿಸೋದ್ರ ಮುಖಾಂತರ ಅವರ ಆಶೀರ್ವಾದನ ಪಡಿತಾರೆ. ಇದನ್ನೆಲ್ಲ ಪಡೆದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಅದ್ರ ಜೊತೆಗೆ ಅವರ ಶಾಲೆಯ ಶಿಕ್ಷಕರನ್ನು ನಮ್ಮ ಮಾಧ್ಯಮದವರು ಮಾತಾಡಿಸಿದಾಗ ಅವರು ಹೇಳ್ತಾರೆ, hanumanthu ದಡ್ಡ ಅಲ್ಲ, ತುಂಬ ಚೆನ್ನಾಗಿ ಓದ್ತಾ ಇದ್ರು, ಅವರು ತುಂಬ ಮುಗ್ಧ, ಅದ್ರ ಜೊತೆಗೆ ಒಳ್ಳೆ ಬುದ್ಧಿವಂತರು, ಅವರು ಮಾರ್ಕ್ಸು ತುಂಬ ಚೆನ್ನಾಗಿ ತೆಗೆದಿದ್ರು. SSLCನಲ್ಲಿ ಅವರು 625 ಅಂಕಗಳಿಗೆ 532 ಅಂಕಗಳನ್ನು ತೆಗೆದಿದ್ರು. ಅದು ಅಂದರೆ 84%ಗಿಂತ ಜಾಸ್ತಿ, ಅಂದರೆ 84%ನ ಮಾರ್ಕ್ಸ್ನ ತೆಗೆದಿದ್ರು ಅಂತ. ಅಂದರೆ ಅವರು ಆ ಮಾರ್ಕ್ಸ್ನ ತೊಗೊಂಡು ಶಾಲೆಗೆ ಟಾಪ್ ಬಂದಿದ್ರಂತೆ. ಅಂದರೆ ಅಷ್ಟು ಮಾರ್ಕ್ಸ್ನ ತೊಗೊಂಡು ಶಾಲೆಗೆ ಟಾಪ್ ಬಂದಿದ್ರಂತೆ. ಅಂತಹ hanumanthu ಅಂದರೆ ಬುದ್ಧಿವಂತ hanumanthu. ಹನುಮಂತ ದಡ್ಡ ಅಲ್ಲ, ಬುದ್ಧಿವಂತ ಹನುಮಂತ. ಸೊ ಈ ಬುದ್ಧಿವಂತ ಹನುಮಂತ ಒಂದು ಒಳ್ಳೆಯ ಉತ್ತಮವಾದ ಮಾರ್ಕ್ಸ್ನ ತಗೊಂಡು ಬುದ್ಧಿವಂತ ಮತ್ತು ಓದಿನಲ್ಲೂ ಚತುರ ಜಾಣ ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ.
ಅದೇನು ಕಮ್ಮಿ ಇದ್ದಿದ್ದಿಲ್ಲ. ಇಲ್ಲ, ಅಷ್ಟು ಕಷ್ಟ ಇಲ್ಲ, ಚೆನ್ನಾಗಿ ಓದಿದ್ದ, ಅದನ್ನು ತಿಳ್ಕೊಂಡಿದ್ದಾನೆ, ಓದಿದ್ದಾನೆ, ಪಾಸ್ ಆದ. 84% ಕೂಡ ಮಾಡಿದ್ದಾನೆ. 84, 84.
ಹಾಂ, SSLC.
ಇಡೀ ನಾಡಿನ ತುಂಬ ತಂದಿದ್ದಕ್ಕಾಗಿ ನಮ್ಮ ಶಿಷ್ಯ ಇಷ್ಟು ಸಾಧನೆ ಮಾಡಿದನಲ್ಲ, ಬಹಳಷ್ಟು ಸಂತೋಷದ ವಿಷಯ. ಆಮೇಲೆ ನಾವು ಬಹಳ ಮೆಚ್ಕೊಳ್ಳೋದು ಏನಂತಂದ್ರೆ ಆತನ ಮುಗ್ಧತೆ ಸರ್. ಅವಾಗ ಯಾವಾಗ ಹಾಗಿದ್ದ, ಈಗಲೂ ಹಾಗೆ ಇದ್ದಾನೆ.
ಒಂದಿಷ್ಟು ಜನಗಳಿಗೆ ಕನ್ಫ್ಯೂಷನ್ ಇತ್ತು, ನಮ್ಮ ಹನುಮಂತು ಎಷ್ಟು ಓದಿದ್ದಾರೆ, ಓದೇ ಇಲ್ವಾ, ಅಥವಾ SLCನ, 3 PUCನ, ಅಥವಾ 3ನೇ ಕ್ಲಾಸ, 4ನೇ ಕ್ಲಾಸ, ಕುರಿ ಕಾಯುವ ಅಂದರೆ ಆಲ್ಮೋಸ್ಟ್ ಏನು ಓದಿರೋದಿಲ್ಲ ಅನ್ನೋದೇ ಎಲ್ಲರ ಮನಸ್ಸು. ಆದರೆ ನಮ್ಮ ಹನುಮಂತು ಓದಿರ್ತಕ್ಕಂಥದ್ದು SSLCಯಲ್ಲಿ 532 ಅಂಕಗಳನ್ನು ತಗೊಂಡು 84%ನ ತೊಗೊಂಡು ಕ್ಲಾಸ್ಗೆ ಫಸ್ಟ್ ಬಂದಿದ್ದಾರೆ. ಸೊ ಇಂಥ ಹನುಮಂತು ಇನ್ನೂ ಒಳ್ಳೊಳ್ಳೆ ಈವೆಂಟ್ಸ್ಗಳಲ್ಲಿ ಭಾಗಿಯಾಗಲಿ, ಒಳ್ಳೊಳ್ಳೆ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಲಿ, ಈ ಭಾಗಿಯಾಗಿ ಆತ ಬೆಳೀಲಿ. ಒಂದಿಷ್ಟು ಜನಗಳಿಗೆ ಆತನ ಕಂಡ್ರೆ ಹೊಟ್ಟೆ ಉರಿ ಇರ್ಬೋದು, ಬಟ್ ಒಂದಿಷ್ಟು ಜನಗಳ ಪ್ರೀತಿ ಇದೆ. ಸೊ ಆ ಪ್ರೀತಿ ವಿಶ್ವಾಸಕ್ಕೆ ಅವನು ಅದೇ ರೀತಿ ಜನಗಳನ್ನ ರಂಜಿಸ್ತಾ ಹೋಗಲಿ. ಇದಿಷ್ಟು ಹನುಮಂತು ಅವರ ವಿಚಾರ, ಹನುಮಂತು ಪಡೆದಂಥ ಮಾರ್ಕ್ಸ್ನ ವಿಚಾರ. ಮುಂದೆ ಇದೇ ಥರ ಇಂಟ್ರೆಸ್ಟಿಂಗ್ ಕಂಟೆಂಟ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ಹನುಮಂತನ ಅಭಿಮಾನಿಗಳು ಯಾರಿದ್ದಾರೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.